ಇಬ್ಬರ ಅಭ್ಯರ್ಥಿಗಳು ಹಾಕಿದ್ರಂತೆ, ಈ ತರ ಕ್ಯಾನ್ವಾಸ್ ನಡೀತಾ ಇದೆ. ಆಕ್ಚುಲಿ ಬಿ ಎಸ್ ಪಿ ಬೆಂಬಲಿತರು ಯಾರು, ಬಿ ಎಸ್ ಪಿ ಅಧಿಕೃತ ಅಭ್ಯರ್ಥಿ ಯಾರು ಅನ್ನೋದು ಕನ್ಫ್ಯೂಸ್ ಆಗಿದೆ.
ಈ ಚುನಾವಣೆಯಲ್ಲಿ ಬಿ ಎಸ್ ಪಿ ಬೆಂಬಲಿತ ಮತ್ತು ಬಿ ಎಸ್ ಪಿಯ ಅಧಿಕೃತ ಅಭ್ಯರ್ಥಿ ಡಾಕ್ಟರ್ ಹರ ಮಹೇಶ್ ಅವರು. ಅವ್ರನ್ನ ಹೊರತುಪಡಿಸಿದ್ರೆ ಇನ್ಯಾರಿಗೂ ಬಿ ಎಸ್ ಪಿಗೂ ಸಂಬಂಧ ಇಲ್ಲ. ನಾವು ಬಿ ಎಸ್ ಪಿ ಅಂತ ಹೇಳ್ಕೊಳ್ತಾ ಇದ್ದಾರೆ ಅಂದ್ರೆ ಅವರು ದ್ರೋಹ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಮತ್ತು ಮತದಾರರನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂತ ಅರ್ಥ.
ಸೋಲಿಲ್ಲದ ಸರದಾರ ಮರಿತಿಬ್ಬೇಗೌಡರು, ಆಡಳಿತ ಪಕ್ಷ ಇದೆ, ಈ ಬಾರಿ ನನ್ನನ್ನು ಆಯ್ಕೆ ಮಾಡಿ ಶಿಕ್ಷಕರ ಸಮಸ್ಯೆಗೆ ಪರ್ಮನೆಂಟ್ ಸೊಲ್ಯೂಷನ್ ನಾನು ಕೊಡ್ತೀನಿ.
ಮರಿತಿಬ್ಬೇಗೌಡರು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಎಂ ಎಲ್ ಸಿ ಆದಾಗ ಯೂನಿವರ್ಸಿಟಿಗಳಲ್ಲಿ ಮತ್ತು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಕಾಯಂ ಬೋಧಕರಿದ್ರು. ಈಗ ಕೇವಲ ಮೂವತ್ತು ಪರ್ಸೆಂಟ್ ಕಾಯಂ ಕಾಯಂ ಬೋಧಕರಿರೋ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ. ಮರಿತಿಬ್ಬೇಗೌಡರ ಬಗ್ಗೆ ನಾನು ನೇರವಾಗಿ ಹೇಳ್ಬೇಕಾದ್ರೆ ಅವರು ಶಿಕ್ಷಕರ ಪ್ರತಿನಿಧಿಯಾಗಿ ಕೆಲಸನೇ ಮಾಡಿ.
ಈಗ ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ವಿವೇಕಾನಂದರವರು ಕೂಡ ವೆರಿ ಸ್ಟ್ರಾಂಗ್ ಅಭ್ಯರ್ಥಿಯಾಗಿ ಅಖಾಡದಲ್ಲಿದ್ದಾರೆ. ಹೊಸಬರು ಆಯ್ಕೆ ಆಗಬೇಕು ಅನ್ನೋ ಒಂದು ವಾದ ಇದೆ.
ಪ್ರಾಥಮಿಕ ಶಾಲೆನಲ್ಲಿ ಪಾಠ ಮಾಡೋದಕ್ಕೂ ಅರ್ಹತೆ ಇಲ್ಲದೆ ಇರತಕ್ಕಂತ ಒಬ್ಬ S S L C candidate ನ ಜೆ ಡಿ ಎಸ್ ನವರು ನಿಲ್ಸಿದ್ದಾರೆ ಅಂತಂದ್ರೆ ಯು ಜಿ ಸಿಗೂ ಯು ಜಿ ಡಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಯನ್ನ ಈ ಕ್ಷೇತ್ರದಲ್ಲಿ ನಿಲ್ಸಿದ್ದಾರೆ. ಒಂದು ವೇಳೆ ಆತ ಗೆಲ್ತಾನೆ ಹಣಬಲದಿಂದ ಅನ್ನೋದಾದ್ರೆ ಈ ಶಿಕ್ಷಕರ ಕ್ಷೇತ್ರದ ಅಧಪತನಕ್ಕೆ ಅದು ಸಾಕ್ಷಿ ಆಗ್ಬಿಡುತ್ತೆ.
ರಾಜ್ಯ ಬಿ ಎಸ್ ಪಿಯ ಉಸ್ತುವಾರಿ ಎನ್ ಕೃಷ್ಣಮೂರ್ತಿ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಹೇಗೆ ನಡೀತಾ ಇದೆ ಸರ್ ದಕ್ಷಿಣ ಪದವೀಧರರ ಕ್ಷೇತ್ರದ ಚುನಾವಣೆಯ ಅಖಾಡ? ಏನು ಇಬ್ಬರ ಅಭ್ಯರ್ಥಿಗಳು ಹಾಕಿದ್ದೀರಂತೆ, ಈ ಥರ ಕ್ಯಾನ್ವಾಸ್ ನಡೀತಾ ಇದೆ. ಆಕ್ಚುಲಿ ಬಿ ಎಸ್ ಪಿ ಬೆಂಬಲಿತರು ಯಾರು, ಬಿ ಎಸ್ ಪಿ ಅಧಿಕೃತ ಅಭ್ಯರ್ಥಿ ಯಾರು ಅನ್ನೋದು ಕನ್ಫ್ಯೂಸ್ ಆಗಿದೆ ಜನಕ್ಕೆ.
ಈ ಚುನಾವಣೆಯಲ್ಲಿ ಬಿ ಎಸ್ ಪಿ ಬೆಂಬಲಿತ ಮತ್ತು ಬಿ ಎಸ್ ಪಿಯ ಅಧಿಕೃತ ಅಭ್ಯರ್ಥಿ ಡಾಕ್ಟರ್ ಹರ ಮಹೇಶ್ ಅವರು. ಅವ್ರನ್ನ ಹೊರತುಪಡಿಸಿದ್ರೆ ಇನ್ಯಾರಿಗೂ ಬಿ ಎಸ್ ಪಿಗೂ ಸಂಬಂಧ ಇಲ್ಲ. ಇದು ಕ್ಲಿಯರ್ ಇದು. ಸೊ ಹಾಗಾಗಿ ಯಾರೂ ಕೂಡ ಬಿ ಎಸ್ ಪಿ ಹೆಸರನ್ನು ದುರುಪಯೋಗ ಪಡಿಸ್ಕೊಳ್ಬಾರ್ದು. ಬಿ ಎಸ್ ಪಿ ಒಂದು ನ್ಯಾಷನಲ್ ಪಾರ್ಟಿ, ನ್ಯಾಷನಲ್ ಪಾರ್ಟಿಯ ರಾಜ್ಯ ಸಮಿತಿ ಈಗ ಸಂಪೂರ್ಣವಾಗಿ ಡಾಕ್ಟರ್ ಆರ್ ಮಹೇಶ್ ಅವ್ರನ್ನ ಬೆಂಬಲಿಸಿದೆ ಮತ್ತು ಸ್ವತಃ ಡಾಕ್ಟರ್ ಆರ್ ಮಹೇಶ್ ಅವರು ಬಿ ಎಸ್ ಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಹಾಗಾಗಿ ಬೇರೆ ಕ್ಯಾಂಡಿಡೇಟ್ ಅನ್ನೋ ಪ್ರಶ್ನೆನೇ ಬರಲ್ಲ. ಒಂದು ವೇಳೆ ಯಾರಾದರೂ ಇವರು ಬಿ ಎಸ್ ಪಿ ಬೆಂಬಲಿತ, ನಾವು ಬಿ ಎಸ್ ಪಿ ಅಂತ ಹೇಳ್ಕೊಳ್ತಾ ಇದ್ದಾರೆ ಅಂದರೆ ಅವರು ದ್ರೋಹ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಮತ್ತು ಮತದಾರರನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ಈ ರೀತಿಯ ಗೊಂದಲಕ್ಕೆ ಯಾರೂ ಒಳಗಾಗಬಾರ್ದು. ಬಹುಜನ್ ಸಮಾಜ ಪಾರ್ಟಿಯ ಅಧಿಕೃತ ಬೆಂಬಲಿ ಬೆಂಬಲ್ ಬೆಂಬಲಿತ ಅಭ್ಯರ್ಥಿ ಡಾಕ್ಟರ್ ಆರ್ ಮಹೇಶ್.
ಹರ ಮಹೇಶ್ ಅವರು ಬಿ ಜೆ ಏನು ಬಿ ಎಸ್ ಪಿಯ ಬೆಂಬಲಿತ ಅಭ್ಯರ್ಥಿ ಅಂತ ಹೇಳ್ತೀರಾ, ಬಟ್ ಅವ್ರಿಗೆ ಬಿ ಫಾರ್ಮ್ ತೊಗೊಂಡವರು ನಾಮಿನೇಷನ್ ಮಾಡಿಲ್ಲ ಅನ್ನೋ ಒಂದು ಆರೋಪ ಇದೆ.
ಇಲ್ಲ, ನಾವು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಗಂಭೀರವಾಗಿ ತೊಡಗಿಸ್ಕೊಂಡಿದ್ವಿ. ಮತ್ತು ಈ ಚುನಾವಣೆ ಘೋಷಣೆ ಆಗೋ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಇನ್ನೂ ಉಳಿದ ಏನು ಏಳೆಂಟು ಹಂತಗಳ ಚುನಾವಣೆ, ಲೋಕಸಭಾ ಚುನಾವಣೆ ಆಗಿರೋದ್ರಿಂದ ಬೆಹೆಂಜಿಯವರು ಸಂಪೂರ್ಣವಾಗಿ ಬ್ಯುಸಿ ಆಗಿದ್ದರು. ಸೊ ಇಂಥ ಸಂದರ್ಭದಲ್ಲಿ ಈಗ ಬಿ ಫಾರಂ ತಂದರೂ ಕೂಡ ನಮಗೆ ಒಂದೇ ಅಲ್ಲಿ ಸಿಂಬಲ್ ಬರಲ್ಲ, ಸೀರಿಯಲ್ ನಂಬರಲ್ಲಿ ವ್ಯತ್ಯಾಸ ಆಗುತ್ತೆ. ಮತ್ತು ಈ ಶಿಕ್ಷಕರ ಕ್ಷೇತ್ರದ ಮತದಾರರು ಎಲ್ಲರೂ ಡಬಲ್ ಡಿಗ್ರಿ ಗ್ರ್ಯಾಜುಯೇಟ್ಸಿಂದ ಹಿಡ್ಕೊಂಡು ಯೂನಿವರ್ಸಿಟಿ ಪ್ರೊಫೆಸರ್ಗಳವರೆಗೆ ಇರ್ತಾರೆ. ಸೊ ಹಾಗಾಗಿ ಸೀರಿಯಲ್ ನಂಬರ್ ಅಷ್ಟೇ ಜನರಿಗೆ ಗೊತ್ತಾಗುತ್ತೆ, ಸಿಂಬಲ್ is not ಏನು ಅದು ಅಗತ್ಯ ಇದೆ ಅಂತ ನನಗೇನು ಅನಿಸಲ್ಲ.
ಸೊ ಹಾಗಾಗಿ ಬಿ ಫಾರಂ ಇರಲಿ ಇಲ್ಲದೇ ಇರಲಿ, ಡಾಕ್ಟರ್ ಅರಾ ಮಹೇಶ್ ಬಿ ಎಸ್ ಪಿಯ ಅಧಿಕೃತ ಬೆಂಬಲಿತ ಅಭ್ಯರ್ಥಿ.
ಅಂದರೆ ಮೈಸೂರು ಪ್ರಾಂತ್ಯ, ಈ ಒಂದು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ನೀವು ಬಿಟ್ಟರೆ ಆರ್ ಮಹೇಶ್ ಇಬ್ಬರನ್ನೇ M L C, M P, ವಿಧಾನ ಪರಿಷತ್, ವಿಧಾನಸಭೆ ಯಾವುದೇ ಚುನಾವಣೆಗೆ ನಿ- ನಿಮ್ಮ ಎರಡು ಮುಖಗಳೇ ಬರ್ತದಲ್ಲ, ಬೇರೆ ಯಾರೂ ಇಲ್ಲ ನಿಮ್ಮ ಪಕ್ಷದಲ್ಲಿ ಅಂತೇಳಿ.
ನೋ, ಈಗ ನಿಮ್ಮ ಅಭಿಪ್ರಾಯ ತಪ್ಪದು. ಯಾಕೆ ಅಂತಂದರೆ ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಓವರಾಲ್ ಕರ್ನಾಟಕ ಇಪ್ಪತ್ತೊಂದು ಜನ ಅಭ್ಯರ್ಥಿಗಳನ್ನ ನಾವು ಕಂಟೆಸ್ಟ್ ಮಾಡಿಸಿದ್ವಿ. ಅಂದರೆ ಇಪ್ಪತ್ತೊಂದು ಜನ ಏಬಲ್ ಕ್ಯಾಂಡಿಡೇಟ್ಸ್ ಇದ್ದಾರೆ ಅಂತ. ಅಸೆಂಬ್ಲಿ ಚುನಾವಣೆಯಲ್ಲಿ ನೂರ ಮೂವತ್ತೊಂದು ಜನ ಪಾ ಅಸೆಂಬ್ಲಿ ಕ್ಯಾಂಡಿಡೇಟ್ಸ್ ಇದ್ದರು. ಅಷ್ಟು ಜನ ಬಿ ಎಸ್ ಪಿಯ ಲೀಡರ್ಸು ಅಸೆಂಬ್ಲಿ ಮೆಂಬರ್ಸ್ ಆಗಲಿಕ್ಕೆ ಶಕ್ತಿ ಇರ್ತಕ್ಕಂಥವ್ರು. ಈಗ ಅರಾ ಮಹೇಶ್ ಅವ್ರನ್ನ ನಾವು ಕಂಟೆಸ್ಟ್ ಮಾಡಿಸಿದಂಥ ಏಕೈಕ ಉದ್ದೇಶ ಏನಂತಂದರೆ, ಅವರು ಪಕ್ಷದ ರಾಜ್ಯ ಪ್ರಧಾನ ಕಾರ್ಯ ಕಾರ್ಯದರ್ಶಿ ಆಗಿದ್ದರೂ ಸಹ ಹಾಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕ್ರೈಸ್ಟ್ ಕಾಲೇಜ್ನಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸೊ ಶಿಕ್ಷಕರ ಕ್ಷೇತ್ರಕ್ಕೆ ಒಬ್ಬ ಶಿಕ್ಷಕನೇ ಶಿಕ್ಷಕರ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಂಥ ಸಾಮರ್ಥ್ಯ ಇರ್ತಕ್ಕಂಥ ಒಬ್ಬ ಹೋರಾಟಗಾರ. ಮತ್ತು ಅರಾ ಮಹೇಶ್ ಅವರ ವಿಶೇಷತೆ ಏನಂತಂದರೆ, ಅವರು P H D, M A M Ed ಜೊತೆಗೆ ಪಿ ಎಚ್ ಡಿ. ಇದಿಷ್ಟೇನಾ ಅಂದರೆ ಖಂಡಿತ ಅಲ್ಲ, ಮಲ್ಟಿ ಟ್ಯಾಲೆಂಟೆಡ್. ಅವರೊಬ್ಬ ಕವಿ, ಲೇಖಕ, ಹಾಡುಗಾರ, ಚಲನಚಿತ್ರ ಮತ್ತು ನಾಟಕಗಳ ನಿರ್ದೇಶಕ, ಜನಪದ ಕಲಾವಿದ, ಜನಪದ ಹಾಡುಗಾರ, ಅತ್ಯುತ್ತಮ ಸಂಘಟಕ, ಇದೆಲ್ಲದರ ಜೊತೆಗೆ ಮಾನವೀಯ ಕಳಕಳಿ ಇರ್ತಕ್ಕಂತಹ ವ್ಯಕ್ತಿ.
ಎಸ್ ಸರ್, ಎಸ್ ಸರ್, ನಾನು ನಾನು ಬರ್ತೀನಿ. ವೆರಿ ಗುಡ್, ಒಳ್ಳೆ ಚೆನ್ನಾಗಿ ಹೇಳಿದ್ರಿ. ಆ, ಒಳ್ಳೆ ಅವರು ಎಜುಕೇಷನ್ ಮಾಡ್ಕೊಂಡಿದ್ರು, ಓಕೆ. ಈಗ ನೇಮ್ ಮುಂದೆ ಇರ್ತಕ್ಕಂಥ ಡೆಸಿಗ್ನೇಷನು, ಎಜುಕೇಷನ್, ಕ್ವಾಲಿಫಿಕೇಷನ್ಗಿಂತ ಬೆನ್ನಿಂದೆ ಬ್ಯಾಗಲ್ಲಿರ್ತಕ್ಕಂಥ ದುಡ್ಡೇ ಇಂಪಾರ್ಟೆಂಟ್ ಆಗಿದೆ ಪರಿಷತ್ ಚುನಾವಣೆಯಲ್ಲಿ. ಒಪ್ತೀರಾ ಇದನ್ನ ಅಂತ?
ನಾನು ಖಂಡಿತ ಒಪ್ಪಲ್ಲ. ಇದು ಶಿಕ್ಷಕರ ಕ್ಷೇತ್ರವನ್ನು ಕಲುಷಿತಗೊಳಿಸಲಿಕ್ಕೆ ಕಾಂಗ್ರೆಸ್ಸು, ಜೆ ಡಿ ಎಸ್ನ ಮತ್ತು ಬಿ ಜೆ ಪಿಯ ಏನು ಬೆಂಬಲಿತ ಅಭ್ಯರ್ಥಿಗಳಿದ್ದಾರೆ, ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಕೆಟ್ಟ ದಂಧೆ ಇದು.
ಏನು ತಂದೆ?
ಹಣ ಹಂಚುವಂಥದ್ದು, ಶಿಕ್ಷಕರನ್ನು ತಪ್ಪು ದಾರಿಗೆಳೆಯುವಂಥದ್ದು, ಅವ್ರಿಗೆ ಎಂಡ ಮದ್ಯದ ಪಾ ಮಾಂಸದ ಪಾರ್ಟಿಗಳನ್ನು ಏರ್ಪಡಿಸ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಶಿಕ್ಷಕರನ್ನು ಪಥಭ್ರಷ್ಟಗೊಳಿಸ್ತಕ್ಕಂಥ ಒಂದು ವ್ಯವಸ್ಥಿತ ಸಂಚಿದು. ಯಾವ ಕ್ಷೇತ್ರವೂ ಪವಿತ್ರವಾಗಿ ಉಳಿಯಬಾರದು ಅಂತಕ್ಕಂಥ ಒಂದು ಕೆಟ್ಟ ಉದ್ದೇಶ ಇದ್ರ ಹಿಂದೆ ಇದೆ. ಇದನ್ನು ಮೀರಿ ಶಿಕ್ಷಕರು ತಮ್ಮ ಸ್ವಾತಂತ್ರ್ಯವನ್ನು, ತಮ್ಮ ಘನತೆ ಗೌರವಗಳನ್ನು ಉಳಿಸ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಮತ್ತು ವಿಶ್ವಾಸ ನನಗಿದೆ.
ಸೋಲಿಲ್ಲದ ಸರದಾರ ಮರಿತಿಬ್ಬೇಗೌಡರು, ಆಡಳಿತ ಪಕ್ಷ ಇದೆ, ಈ ಬಾರಿ ನನ್ನನ್ನು ಆಯ್ಕೆ ಮಾಡಿ ಶಿಕ್ಷಕರ ಸಮಸ್ಯೆಗೆ ಪರ್ಮನೆಂಟ್ ಸೊಲ್ಯೂಷನ್ ನಾನು ಕೊಡ್ತೀನಿ, ಬ್ಯಾಕ್ಲಾಗ್ ಎಲ್ಲ ಹುದ್ದೆಗಳನ್ನು ಫಿಲ್ ಮಾಡ್ತೀನಿ, ಭರವಸೆ ಕೊಡ್ತಿದ್ದಾರೆ.
ಇದಕ್ಕಿಂತ ಹಾಸ್ಯಾಸ್ಪದ ಬೇರೆ ಯಾವುದೂ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಸತತ ನಾಲ್ಕು ಅವಧಿಗೆ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆ ಆಗಿದ್ದಾರೆ. ಇಪ್ಪತ್ನಾಲ್ಕು ವರ್ಷಗಳಿಂದ ವಿಧಾನ ಪರಿಷತ್ನ ಒಳಗಡೆ ಇದ್ದಾರೆ. ಸೊ ನಾನೊಬ್ಬ ವಿದ್ಯಾವಂತನಾಗಿ, ಪ್ರಜ್ಞಾವಂತನಾಗಿ ಆ ಹಿನ್ನೆಲೆಯನ್ನು ಚೆಕ್ ಮಾಡಿದ್ರೆ, ಮೊದಲ ಬಾರಿಗೆ ಮರಿತಿಬ್ಬೇಗೌಡರು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಎಮ್ ಎಲ್ ಸಿ ಆದಾಗ ಯೂನಿವರ್ಸಿಟಿಗಳಲ್ಲಿ ಮತ್ತು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಕಾಯಂ ಬೋಧಕರಿದ್ದರು. ಈಗ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಇವರು ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸಿ ಹೋರಾಟ ಮಾಡಿ ಈಗ ಕೇವಲ ಮೂವತ್ತು ಪರ್ಸೆಂಟ್ ಕಾಯಂ ಕಾಯಂ ಬೋಧಕರಿರೋ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದ್ರ ಪರಿಣಾಮ ಏನಾಗಿದೆ ಅಂದರೆ ಫಾರ್ಟಿ ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಬೋಧಕರು ಕಡಿಮೆ ಆಗಿದ್ದಾರೆ. ಯು ಜಿ ಸಿ ಕನಿಷ್ಠ ಐವತ್ತರಿಂದ ಐವತ್ತೈದು ಪರ್ಸೆಂಟ್ ಖಾಯಂ ಅಧ್ಯಾಪಕರು ಇಲ್ಲ ಅಂತೇಳಿದ್ರೆ ಯೂನಿವರ್ಸಿಟಿಗಳಿಗೆ ಗ್ರ್ಯಾಂಟ್ ಕೊಡಲ್ಲ, ರಿಸರ್ಚ್ ಅನುದಾನ ಕೊಡಲ್ಲ, ಬಿಲ್ಡಿಂಗ್ಗೆ ಅನುದಾನ ಕೊಡಲ್ಲ. ಇನ್ನು ಡಿಗ್ರಿ ಕಾಲೇಜ್ಗಳಿಗೆ ನ್ಯಾಕ್ ಕಮಿಟಿ ಬರುತ್ತೆ, ಆ ನ್ಯಾಕ್ ಕಮಿಟಿ ಗ್ರೇಡ್ ಕೊಡುತ್ತೆ. ಯ ಕಾಯಂ ಅಧ್ಯಾಪಕರಿಲ್ಲ ಅಂತ ಹೇಳಿದ್ರೆ ಆ ಗ್ರೇಡ್ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ಆ ಸ ಆ ಕಾಲೇಜುಗಳಿಗೆ ಅನುದಾನ ಸಿಗಲ್ಲ, ಅಭಿವೃದ್ಧಿ ಆಗಲ್ಲ. ಸೊ ಇಂಥ ಕೆಟ್ಟ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿ ಯಾವ ನೈತಿಕತೆ ಇಟ್ಕೊಂಡು ಐದನೇ ಬಾರಿಗೆ ಎಲೆಕ್ಷನ್ ನಿಲ್ತಾರೋ ಗೊತ್ತಿಲ್ಲ. ಬರೀ ಇದು ಯೂನಿವರ್ಸಿಟಿ ಸಮಸ್ಯೆ ಅಲ್ಲ. ಈಗ ಯೂನಿವರ್ಸಿಟಿನಲ್ಲಿ ಎಪ್ಪತ್ತು ಪರ್ಸೆಂಟ್ ಬೋಧಕರ ಕೊರತೆ ಇದೆ. ಆ ಸ್ಥಾನವನ್ನು ಯಾರು ತುಂಬಿದ್ದಾರೆ? ಅತಿಥಿ ಅಧ್ಯಾಪಕರು ತುಂಬಿದ್ದಾರೆ. ಅವರು ನಮ್ಮನ್ನು ಕಾಯಂ ಅತಿಥಿ ಅಧ್ಯಾಪಕರು ಅಂದರೆ they are eligible, P H D ಇದೆ, ಪ್ರಕಟಣೆಗಳು ಪ್ರಕಟಣೆಗಳಿದೆ ಅವ್ರದ್ದು, ಸೆಮಿನಾರ್ಗಳು ಮಾಡಿದ್ದಾರೆ, ಪುಸ್ತಕಗಳು ಬರೆದಿದ್ದಾರೆ, ಇದೆಲ್ಲ ರಿಸರ್ಚ್ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಒಬ್ಬ ಪರ್ಮನೆಂಟ್ ಅಧ್ಯಾಪಕ ನಿರ್ವಹಿಸ್ತಕ್ಕಂಥ ಎಲ್ಲ ಕರ್ತವ್ಯಗಳನ್ನ ನಿರ್ವಹಿಸ್ತಾರೆ. ಆದರೆ ಅವ್ರನ್ನ ಕೇವಲ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರಕ್ಕೆ ದುಡಿಸ್ಕೊಳ್ತಾ ಇದ್ದಾರೆ. ಒಬ್ಬ ಪರ್ಮನೆಂಟ್ ಪ್ರೊಫೆಸರ್ ಇನ್ನೇನು ರಿಟೈರ್ಡ್ ಆಗ್ತಾರೆ ಅಂದರೆ ನಾಲ್ಕು ಲಕ್ಷ ಸ್ಯಾಲ್ರಿ. ಅಸೋಸಿಯೇಟ್ ಪ್ರೊಫೆಸರ್ ಅವರಿಗೆ ಕನಿಷ್ಠ ಒಂದೂವರೆ ಲಕ್ಷ ಸ್ಯಾಲ್ರಿ ಇದೆ. ಅಸಿಸ್ಟೆಂಟ್ ಪ್ರೊಫೆಸರ್, ಎಸ್, ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನೇಮಕ ಆದರೆ ಅವರು ನಿಯರ್ಲಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಸ್ಯಾಲ್ರಿ ತಗೋತಾರೆ. ಆದರೆ ಎಲ್ಲ ಅರ್ಹತೆಗಳಿದ್ದು ಮತ್ತು ಯೂನಿವರ್ಸಿಟಿಗೆ ಅತಿಥಿ ಶಿಕ್ಷಕರಾಗಿ ಬೋಧಕರಾಗಿ ನೇಮಕ ಮಾಡುವಾಗ ಒಬ್ಬ ಪರ್ಮನೆಂಟ್ ಫ್ಯಾಕಲ್ಟಿಯನ್ನು ನೇಮಕ ಮಾಡುವಾಗ ಯಾವ್ಯಾವ ರೀತಿ ಇಂಟರ್ವ್ಯೂ ಮಾಡಿ ಮಾನದಂಡವನ್ನು ಅನುಸರಿಸ್ತಾರೋ ಹಾಗೆ ಅವ್ರನ್ನ ಅತಿಥಿ ಅಧ್ಯಾಪಕರಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಎಲಿಜಿಬಿಲಿಟಿ ಇರೋಂಥವ್ರನ್ನ ಅತ್ಯಂತ ಕಡಿಮೆ ದುಡ್ಡಿಗೆ ದುಡಿಸ್ಕೊಂಡು ಅವ್ರನ್ನ ಸರ್ಕಾರಿ ಜೀತದಾಳಗಳಾಗಿ ಮಾಡ್ತಾ ಇದ್ರು. ನಮ್ಮ ಮರಿತಿಬ್ಬೇಗೌಡರು ಇಪ್ಪತ್ನಾಲ್ಕು ವರ್ಷದಿಂದ ಏನು ಮಾಡ್ತಾ ಇದ್ದಾರೆ? ಕನಿಷ್ಠ ಅವರ ಪರ್ಮನೆಂಟ್ ಮಾಡಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಇದುವರೆಗೂ ಮಾಡಿಲ್ಲ. ಇದು ಯೂನಿವರ್ಸಿಟಿ. ಇನ್ನು come to the high school. High school ಮತ್ತು ಪ್ರೈಮರಿ ಶಾಲೆಗಳಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಇಪ್ಪತ್ನಾಲ್ಕು ವರ್ಷ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಮರಿತಿಬ್ಬೇಗೌಡರು ಈ ಒಂದು ಲಕ್ಷದ ನಲವತ್ತು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಿಸ್ಲಿಕ್ಕೆ ಏನು ಹೋರಾಟ ಮಾಡಿದ್ದಾರೆ, ಎಷ್ಟು ಹೋರಾಟ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ಭರ್ತಿ ಆಗಿಲ್ಲ.
ಅವ್ರು ಹೇಳ್ತಾ ಇದ್ದಾರೆ ಸರ್, ಇಷ್ಟು ವರ್ಷ ನಾನು ಪರಿಷತ್ ಸದಸ್ಯನಾದಾಗ ನನಗೆ ಆಡಳಿತ ಪಕ್ಷ ಇರಲಿಲ್ಲ, ಈ ಬಾರಿ ಸರ್ಕಾರ ಇದೆ, ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾನು ಪರಿಷತ್ ಸದಸ್ಯನಾದರೆ ಇವೆಲ್ಲ ಸಮಸ್ಯೆಗಳಿಗೆ ಪರ್ಮನೆಂಟ್ ಸೊಲ್ಯೂಷನ್ ತರಲಿಕ್ಕೆ ಸಾಧ್ಯ ಆಗುತ್ತೆ, ಎಲ್ಲ ಆಲೋಚನೆಗಳಿದೆ, ಕೊರಗಿತ್ತು ನನಗೆ, ಅದನ್ನು ಈಡೇರಿಸ್ತೀನಿ ಅನ್ನೋ ಮಾತು ಹೇಳ್ತಿದ್ದಾರೆ ಅವರು.
ಮರಿತಿಬ್ಬೇಗೌಡರ ಬಗ್ಗೆ ನಾನು ನೇರವಾಗಿ ಹೇಳಬೇಕಾದ್ರೆ ಅವರು ಶಿಕ್ಷಕರ ಪ್ರತಿನಿಧಿಯಾಗಿ ಕೆಲಸನೇ ಮಾಡಿಲ್ಲ. ಅವರು ಒಬ್ಬ ವೃತ್ತಿಪರ ರಾಜಕಾರಣಿಯಾಗಿ, ಜಾತಿವಾದಿ ರಾಜಕಾರಣಿಯಾಗಿ ಕೆಲಸ ಮಾಡಿದ್ದಾರೆ. ಇವರು ಮೊದಲನೇ ಬಾರಿ ಗೆದ್ದಿದ್ದು ಕಾಂಗ್ರೆಸ್ಸು. ಆದರೆ ಕಾಂಗ್ರೆಸ್ಸಲ್ಲಿ ಇದ್ದುಕೊಂಡೇ ಜೆ ಡಿ ಎಸ್ ಅವ್ರ ಜೊತೆ ಇವರು ಕೈ ಜೋಡಿಸೋದ್ರಿಂದ ಎರಡನೇ ಬಾರಿಗೆ ಅವರಿಗೆ ಕಾಂಗ್ರೆಸ್ನವರು ಟಿಕೆಟ್ ಕೊಡಲಿಲ್ಲ, ಅವರು ಇಂಡಿಪೆಂಡೆಂಟಾಗಿ ನಿಂತರು, ಮತ್ತೆ ಗೆದ್ದರು.
ಅದಾದ ನಂತರ ಜೆ ಡಿ ಎಸ್ ಎರಡು ಬಾರಿ ಟಿಕೆಟ್ ಕೊಡ್ತು, ಗೆದ್ರು. ಈಗ ಜೆ ಡಿ ಎಸ್ನಲ್ಲಿ ಇದ್ಕೊಂಡೇ ಕಾಂಗ್ರೆಸ್ ಸರ್ಕಾರ ಬಂತು, ಸಿದ್ದರಾಮಯ್ಯನವ್ರ ಜೊತೆ ಕೈ ಜೋಡಿಸಿದ್ರು. ಅಂದರೆ ಇವರು ಪಕ್ಷ ನಿಷ್ಠೆನೂ ಇಲ್ಲ, ಶಿಕ್ಷಕರಿಗೂ ನಿಷ್ಠೆ ಇಲ್ಲ, ಇವ್ರಿಗೆ ಅಧಿಕಾರ ಮಾತ್ರ ಮುಖ್ಯ ಆಗಿದೆ ಹೊರತು ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿ ಇಂಡಿಪೆಂಡೆಂಟ್. ಆತ ತನ್ನ ಶಿಕ್ಷಕ ಬಂಧುಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಯಾವುದೇ ಸರ್ಕಾರ, ಅದು ಆಡಳಿತ ಇರಲಿ ವಿರೋಧ ಪಕ್ಷದಿರಲಿ, ಹೋರಾಟ ಮಾಡಿ ಕೊಡಿಸ್ತಕ್ಕಂಥವ್ರು ಅಲ್ಲಿಗೆ ಹೋಗ್ಬೇಕೇ ಹೊರತು ಇವರು ಈ ವಿಚಾರದಲ್ಲಿ ಸಂಪೂರ್ಣವಾಗಿ ಜಾತಿವಾದಿ ಮತ್ತು ವೃತ್ತಿಪರ ರಾಜಕಾರಣಿ ಮಾಡಿ ರಾಜಕಾರಣ ಮಾಡಿದ್ದಾರೆ, ಶಿಕ್ಷಕರ ಪರವಾದಂಥ ರಾಜಕಾರಣ ಮಾಡಿಲ್ಲ. ಇಲ್ಲಿ ಹೈಸ್ಕೂಲ್ನಲ್ಲಿ ಮೂವತ್ತ್ಮೂರು ಸಾವಿರ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೊಡೋ ಸಂಬಳ ಎಷ್ಟು ಅಂದರೆ ಹತ್ತುವರೆ ಸಾವಿರ. ಇವತ್ತು ಒಂದು ಪೌರ ಕಾರ್ಮಿಕರಾಗಿ ಮಹಾನಗರ ಪಾಲಿಕೆನಾಗಲಿ ನಗರಸಭೆನಾಗಲಿ ನೇಮಕ ಆದರೆ ಕನಿಷ್ಠ ಅವ್ರಿಗೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಸ್ಯಾಲ್ರಿ ಸಿಗುತ್ತೆ. ನಾನು ಆ ಪೌರ ಕಾರ್ಮಿಕ ವೃತ್ತಿಯನ್ನು ಗೌರವಿಸ್ತಾ ಇಲ್ಲ, ಆದರೆ ಒಬ್ಬ ಪೌರ ಕಾರ್ಮಿಕ ದುಡಿತಾನೆ, ಅವನು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಸಂಬಳ ತಗೋತಾನೆ. ಅದೇ ಒಬ್ಬ ಎಲ್ಲ ಕ್ವಾಲಿಟಿ ಇರ್ತಕ್ಕಂಥ double degree, B A, M A, B Ed, M S C B Ed ಮಾಡಿಕೊಂಡು ಎಷ್ಟೋ ಜನ ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ, ಅತಿಥಿ ಶಿಕ್ಷಕರಾಗಿ ಹತ್ತುವರೆ ಸಾವಿರಕ್ಕೆ ದುಡಿತಾ ಇದ್ದಾರೆ ಅಂತಂದರೆ ಅವ್ರನ್ನ ಸರ್ಕಾರಿ ಜೀತದಾಳುಗಳಾಗಿ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಇವತ್ತಿನವರೆಗೆ ಅವ್ರನ್ನ ಪರ್ಮನೆಂಟ್ ಮಾಡೋದಿರಲಿ ಅಥವಾ ಅವ್ರಿಗೆ ಸ್ಯಾಲ್ರಿ ಹೆಚ್ಚಳ ಮಾಡೋದಿರಲಿ, ಆ ಎಲ್ಲ ಹೋರಾಟವನ್ನು ಮರಿತಿಬ್ಬೇಗೌಡರು ಮಾಡಿಲ್ಲ, ಸ್ವತಃ ಅತಿ ಅತಿಥಿ ಶಿಕ್ಷಕರು ಮಾಡಿದ್ದಾರೆ. ಸೊ ಇನ್ನೊಂದು ಭಾಳ ಇಂಪಾರ್ಟೆಂಟಾಗಿ ಈ ಕ್ಷೇತ್ರದಲ್ಲಿ ಕೇಳಲೇಬೇಕಾದಂಥ ಪ್ರಶ್ನೆ ಏನಂತಂದರೆ, ಮರಿತಿಬ್ಬೇಗೌಡರಿಗೆ ನಿಮ್ಮ ಸಾಧನೆ ಏನಂದರೆ, ಈಗ ಅನುದಾನಿತ ಶಾಲಾ ಕಾಲೇಜುಗಳಿವೆ, ಸಾವಿರಾರು ಅನುದಾನಿತ ಶಾಲಾ ಕಾಲೇಜುಗಳಿವೆ. ಅಲ್ಲಿ ಸಾವಿರಾರು ಜನ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು ಉಪನ್ಯಾಸಕರಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಮಗೆ ವಿಮೆ ಸೌಲಭ್ಯ ಕೊಡಿ, ನಮಗೆ ಆರೋಗ್ಯ ಸೌಲಭ್ಯ ಕೊಡಿ, ನಮಗೆ ಪೆನ್ಷನ್ ಕೊಡಿ ಅಂತೇಳಿ ಹೋರಾಟ ಮಾಡ್ತಾವ್ರು ಅವರು. ಸರ್ಕಾರಿ ನೌಕರರಿಗೆ, ಶಾಲಾ ಶಿಕ್ಷಕರಿಗೆ ಸಿಗ್ತಕ್ಕಂಥ ಸೌಲಭ್ಯ ನಮಗೂ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷಗಳಿಂದ ಈಡೇರಿಸಿಲ್ಲ ಮಿಸ್ಟರ್ ಮರಿತಿಬ್ಬೇಗೌಡ್ರೆ. ಇಪ್ಪತ್ನಾಲ್ಕು ವರ್ಷದಿಂದ ಸದನದ ಒಳಗಡೆ ಇದ್ದೀರಿ, ಈ ಇದಕ್ಕೆ ಏನು ಉತ್ತರ ಕೊಡ್ತೀರಿ ನೀವು?
ಓಕೆ ಸರಿ,
ಒಂದು. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೈದು ಮೇ ಮೂವತ್ತೊಂದರವರೆಗೆ ಮಾತ್ರ, ಅದಕ್ಕಿಂತ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥ ಶಾಲಾ ಕಾಲೇಜುಗಳಿಗೆ ಅನುದಾನ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದು ಮೇ ಮೂವತ್ತೊಂದರ ನಂತರ ಇವಾಗ ಮೂವತ್ತು ವರ್ಷ ಆಗ್ತಾ ಇದೆ. ಇವತ್ತಿನವರೆಗೆ ಯಾವುದೇ ಶಾಲೆಗಳಿಗೆ ಕಾಲೇಜುಗಳಿಗೆ ಸರ್ಕಾರ ಏಡೆಡ್ ಅಂದರೆ ಅನುದಾನವನ್ನೇ ಕೊಟ್ಟಿಲ್ಲ. ತೊಂಬತ್ತೈದರಲ್ಲಿ ತೊಂಬತ್ತಾರಲ್ಲಿ ಕೆಲ್ಸಕ್ಕೆ ಸೇರಿದಂಥವ್ರು ಇವತ್ತು ಮೂವತ್ತು ವರ್ಷ ಆಗಿದೆ.
ಅರ್ಧ ಆಯ್ತು.
ಅವರು ಅವ್ರದ್ದು ಅವ್ರ ಪೂರ್ಣ ಆಯಸ್ಸನ್ನು ಕಳ್ಕೊಂಡು ವೃತ್ತಿಯಲ್ಲಿ ವೃತ್ತಿ ಮಾಡ್ತಕ್ಕಂಥ ಮೂವತ್ತು ವರ್ಷ ಸರ್ವಿಸ್ ಅಂತ ಹೇಳಿದ್ರೆ ರಿಟೈರ್ಡ್ ಆಗೋ ಮೂವತ್ತು ಮೂವತ್ತ್ನಾಲ್ಕು ವರ್ಷ ಮೂವತ್ತೈದು ವರ್ಷ ಸರ್ವಿಸ್ ಮಾಡೋ ರಿಟೈರ್ಡ್ ಆಗಿಬಿಡ್ತಾರೆ. ಸೊ ಅಂಥವ್ರಿಗೆ ಇವತ್ತು ಯಾವುದೇ ಜೀವನ ಭದ್ರತೆ ಇಲ್ಲದೇನೆ ಆ ಸಂಸ್ಥೆಗಳು ಕೊಡ್ತಕ್ಕಂಥ ಚಿಲ್ಲರೆ ಸಂಬಳ ತಗೊಂಡು ಇವತ್ತು ಅವರು ಮನೆಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರಲ್ಲ ಮಿಸ್ಟರ್ ಮರಿತಿಬ್ಬೇಗೌಡ್ರೆ, ಇದಕ್ಕೇನು ಉತ್ತರ ಹೇಳ್ತೀರಿ ನೀವು? ಅವ್ರ ಬದುಕನ್ನ ಹೆಂಗೆ ಕಟ್ಕೊಡ್ತೀರಿ? ಅವರ ನಿವೃತ್ತಿ ಜೀವನವನ್ನು ಹೆಂಗೆ ನಡೆಸ್ಕೊಡ್ತೀರಿ?
ಅಂದರೆ ನಿಮ್ಮ ಲೆಕ್ಕ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿ ಹೋದವರು ನೀವೆಲ್ಲ ಏನು ಇಷ್ಟೊಂದು ಸಮಸ್ಯೆಗಳು ಹೇಳಿದ್ರಿ, ಈ ಸಮಸ್ಯೆಯನ್ನು ಯಾವುದೇ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರಲಿ ಅವ್ರಿಗೆ ಸ ಪರಿಷತ್ತಲ್ಲಿ ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರ ಸಿಗಲಿಲ್ಲ, ಪರಿಹಾರ ಸಿಗಲಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ವಾಪಸ್ ಬರಬೇಕಿತ್ತು ಅನ್ನೋದ ನಿಮ್ಮ ವಾದ?
ಸೊ ನಾನು ರಾಜೀನಾಮೆ ಕೊಟ್ಟು ವಾಪಸ್ ಬನ್ನಿ ಅಂತ ಹೇಳೋದಕ್ಕಿಂತ ಸದನದೊಳಗಡೆ ಹೋರಾಟ ಮಾಡಿ, ಸರ್ಕಾರ ಸ್ಪಂದಿಸ್ಲಿಲ್ವಾ ಬೀದಿಗೆ ಬನ್ನಿ, ಈ ಸಾವಿರಾರು ಲಕ್ಷಾಂತರ ಜನ ಶಿಕ್ಷಕರಿದ್ದಾರೆ, ಜನಾಂದೋಲನ ಮಾಡಿ.
ಜನಾಂದೋಲನ ಮಾಡಿ.
ಇದು ಯಾವುದನ್ನು ಯಾಕೆ ಮಾಡಿಲ್ಲ ಅಂದರೆ ಯಾವ ಪಕ್ಷ ಅಧಿಕಾರದಲ್ಲಿದೆ ಅದ್ರ ಜೊತೆ ನೀವು ಕಾಂಪ್ರಮೈಸ್ ಆಗಿದ್ರಿ ಅಂತ. ಆಮೇಲೆ ಶಿಕ್ಷಕರ ಬೇಡಿಕೆ ಏನು? ನಮಗೆ ಚುನಾವಣಾ ಕರ್ತವ್ಯ, ನಮಗೆ ಜಾತಿಗಣತಿ ಕರ್ತವ್ಯ, ನಮಗೆ ಬಿಸಿಯೂಟದ ಹೊರೆ ಎಲ್ಲವನ್ನು ಅತ್ ಏನು ಅತಿರಿಕ್ತ ಶಿಕ್ಷಕನ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಬೇರೆ ಕೆಲಸಗಳನ್ನ ನಮ್ಗೆ ವಹಿಸ್ತಾ ಇದ್ದಾರೆ, ಇದರಿಂದ ನಮಗೆ ಮುಕ್ತಿ ಕೊಡಿಸಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಮಿಸ್ಟರ್ ಮರಿತಿಬ್ಬೇಗೌಡ್ರೆ, ಇವತ್ತಿಗೂ ಕೂಡ ಅದು ಯಾವುದು ಕೂಡ ಆ ಏನು ಶಿಕ್ಷಕರು ಆ ಹೊರೆಗಳಿಂದ ಮುಕ್ತಿಯಾಗಿಲ್ವಲ್ಲ, ನೀವು ಯಾತಕ್ಕೋಸ್ಕರ ಯಾತಕ್ಕೋಸ್ಕರ ಮತ್ತೆ ಐದನೇ ಬಾರಿಗೆ ನಿಂತಿದ್ದೀರಿ?
ಓಕೆ ಸರ್, ಈಗ ಮೈತ್ರಿ ಮೈತ್ರಿ ಅಭ್ಯರ್ಥಿ ಬಗ್ಗೆ ಹೇಳಿ ಸರ್. ಈ ಮ- ಮೈಸೂರಿನ ಶಿಕ್ಷಕರ ಕ್ಷೇತ್ರ ಇಷ್ಟೊಂದು ಸದ್ದು ಮಾಡಲಿಕ್ಕೆ ಏನು ಕಾರಣ ಅಂತ ನಿಮಗೆ ಗೊತ್ತಿದೆ. ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಅಭ್ಯರ್ಥಿ ವಿವೇಕಾನಂದರವರು ಕೂಡ ವೆರಿ ಸ್ಟ್ರಾಂಗ್ ಅಭ್ಯರ್ಥಿಯಾಗಿ ಅಖಾಡದಲ್ಲಿದ್ದಾರೆ. ಹೊಸಬರು ಆಯ್ಕೆ ಆಗಬೇಕು ಅನ್ನೋ ಒಂದು ವಾದ ಇದೆ.
ನೋಡಿ, ಜೆ ಡಿ ಎಸ್ ಪಕ್ಷದ ಮತ್ತು ಬಿ ಜೆ ಪಿಯ ದಿವಾಳಿತನದ ಸಂಕೇತ ಇದು. ಇದು ಶಿಕ್ಷಕರ ಕ್ಷೇತ್ರ. ಈ ಶಿಕ್ಷಕರ ಶಿಕ್ಷಕರ ಕ್ಷೇತ್ರದ ಮತದಾರರು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಪಾಪ ಇಲ್ಲ. ಹೈಯರ್ ಪ್ರೈಮರಿಯಿಂದ ಹಿಡ್ಕೊಂಡು ಬಿ ಎ ಬಿ ಎಡ್ ಮಾಡ್ಕೊಂಡಿರೋರಿಂದ ಹಿಡಿದು ಪಿ ಯು ಕಾಲೇಜಿಂದ ಹಿಡಿದು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಇಲ್ಲಿ ವೋಟರು, ಮೆಡಿಕಲ್ ಕಾಲೇಜಿನ ಡೀನ್ ಡೈರೆಕ್ಟ್ರು ಪ್ರೊಫೆಸರ್ ವೋಟರು, ಎಂಜಿನಿಯರಿಂಗ್ ಕಾಲೇಜಿನ ಪ್ರಿನ್ಸಿಪಾಲು, ಫಸ್ಟ್ ಗ್ರೇಡ್ ಕಾಲೇಜಿನ ಪ್ರಿನ್ಸಿಪಾಲು, ಪಿ ಯು ಕಾಲೇಜಿನ ಪ್ರಿನ್ಸಿಪಾಲ್ ಇಲ್ಲಿಗೆ ವೋಟರು. ಈ ಯೂನಿವರ್ಸಿಟಿಗಳಲ್ಲಿ, ಎಂಜಿನಿಯರಿಂಗ್ ಕಾಲೇಜಲ್ಲಿ, ಮೆಡಿಕಲ್ ಕಾಲೇಜಲ್ಲಿ ಸಾವಿರಾರು ಜನ ಸಂಶೋಧನೆ ಮಾಡ್ತಾರೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಬಂಧಗಳನ್ನ ಮಂಡಿಸ್ತಾರೆ, ಪುಸ್ತಕಗಳನ್ನ ಬರೀತಾರೆ. ಇಷ್ಟೊಂದು ಪ್ರಜ್ಞಾವಂತ ಜನರಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಪ್ರಾಥಮಿಕ ಶಾಲೆನಲ್ಲಿ ಪಾಠ ಮಾಡೋದಕ್ಕೂ ಅರ್ಹತೆ ಇಲ್ಲದೆ ಇರತಕ್ಕಂಥ ಒಬ್ಬ ಎಸ್ ಎಸ್ ಎಲ್ ಸಿ ಕ್ಯಾಂಡಿಡೇಟನ್ನ ಜೆ ಡಿ ಎಸ್ನವರು ನಿಲ್ಲಿಸಿದ್ದಾರೆ ಅಂತಂದರೆ ನನಗೇನನ್ಸುತ್ತೆ ಅಂದರೆ, ಎಮ್ ಎಲ್ ಎ ಚುನಾವಣೆ, ಎಂ ಪಿ ಚುನಾವಣೆಯಲ್ಲಿ ಈ Congress, J D S, B J P ಒಂದು ಮಾನದಂಡ ಅನುಸರಿಸ್ತವೆ. ಏನಂದರೆ ಯಾರಿಗೆ ಗೆಲ್ಲುವ ಸಾಮರ್ಥ್ಯ ಇದೆಯೋ ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತಾರೆ. ಆ ಗೆಲ್ಲುವ ಸಾಮರ್ಥ್ಯ ಅಂದ್ರೆ ಏನು ಗೊತ್ತಾ? ಯಾರು ಅತಿ ಹೆಚ್ಚು ದುಡ್ಡನ್ನ ಖರ್ಚು ಮಾಡ್ತಾರೋ ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತ. ಅಂಥ ಕೆಟ್ಟ ಪರಂಪರೆಯನ್ನ ಪರ್ಟಿಕ್ಯುಲರ್ ಆಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಈ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಆ ಕೆಟ್ಟ ಪರಂಪರೆಗೆ ನಾಂದಿ ಹಾಡಿದ್ದಾರೆ. ಈ ಏನು ಅಭ್ಯರ್ಥಿಗೆ ಈ ಯೂನಿವರ್ಸಿಟಿ ಪ್ರೊಫೆಸರ್ಗಳನ್ನ, ಫಸ್ಟ್ ಗ್ರೇಡ್ ಕಾಲೇಜು ಪ್ರೊಫೆಸರ್ಗಳನ್ನ, ಈ ಪಿ ಯು ಕಾಲೇಜಿನ ಲೆಕ್ಚರರ್ಗಳನ್ನ, ಹೈಸ್ಕೂಲ್ ಟೀಚರ್ಸ್ಗಳನ್ನು ನೀವು ಕುರಿ, ಕೋಳಿ, ಹಸು, ಎಮ್ಮೆ, ತರಕಾರಿಗಳನ್ನ ಖರೀದಿ ಮಾಡೋ ರೀತಿಯಲ್ಲಿ ನೀನು ಖರೀದಿ ಮಾಡಿ ಅಸೆಂಬ್ಲಿಗೆ ಹೋಗು ಅಂತ ಹೇಳ್ದಂಗಿದೆ. ಒಂದು ವೇಳೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಒಂದು ವೇಳೆ ಆ ಮನುಷ್ಯ ಏನಾದ್ರು ಗೆದ್ರೆ ಇದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಯಾಕೆ ಅಂತಂದರೆ ಆ ಮನುಷ್ಯನ ಒಬ್ಬ ರಿಯಲ್ ಎಸ್ಟೇಟ್ ದಂಧೆ ನಡೆಸಿ ನೂರಾರು ಕೋಟಿ ಸಂಪಾದನೆ ಮಾಡಿರ್ತಕ್ಕಂಥ ವ್ಯಕ್ತಿ ಇವತ್ತು ಜಗಜ್ಜಾಹೀರಾಗಿ ಆಗಿದೆ. ಆತ ಶಾಸ್ತ್ರ ಕೇಳಿ ಒಂಬತ್ತು ಸಾವಿರವನ್ನ ಪ್ರತಿ ಮತದಾರರಿಗೆ ಕೊಟ್ಟಿರ್ತಕ್ಕಂಥದ್ದು ಇವತ್ತು ನಾನು ಶಿಕ್ಷಕರನ್ನ ಎದುರುಗಡೆ ಕಂತ ಕರ್ಕೊಂಬಂದು ನಿಲ್ಲಿಸ್ತೀನಿ. ನಮಗೆ ಕೊಟ್ಟಿರ್ತಕ್ಕ ಕವರ್ ಸಮೇತ ನಾನು ಕರ್ಕೊಂಬಂದು ನಿಲ್ಲಿಸ್ತೀನಿ. ಸೊ ಆ ಇದೆ, ದಾಖಲೆ ಇದೆ, ಸಾಕ್ಷಿ ಇದೆ, ಖಂಡಿತ ನಾನೇ ಕರ್ಕೊಬರ್ತೀನಿ.
ಸಾಕ್ಷಿ
ಓ ಎಸ್. ಸೊ ಈ ರೀತಿ ಸ್ಟ್ಯಾಂಡ್ ಆಗ್ತೀವಿ.
ನಿಮ್ಮ ನಿಮ್ಮ ಮಾತಿನ ಸ್ಟ್ಯಾಂಡ್ ಆಗಿರುತ್ತೆ.
ಓಕೆ, ಇಂಥ ಒಂದು ಕೆಟ್ಟ ಪರಂಪರೆಗೆ ನಾಂದಿ ಆಡ್ತಕ್ಕಂಥ ಅಪಕೀರ್ತಿ ಜೆ ಡಿ ಎಸ್ಗೆ ಸಲ್ಲಿದೆ. ಆ ಮನುಷ್ಯ ಮೊನ್ನೆ ಯಾವುದೋ ಒಂದು ಸಭೆಯಲ್ಲಿ ಯು ಜಿ ಸಿ ಅಂತ ಹೇಳೋಕೆ ಬರ್ದೇನೆ, ಯು ಜಿ ಸಿಯ ಎಲ್ಲ ಸಮಸ್ಯೆಗಳನ್ನು ನಾನು ಬಗೆಹರಿಸ್ತೀನಿ ಅಂತ ಹೇಳೋಕೆ ಬರ್ದೇನೆ, ಯು ಜಿ ಡಿ ಅಂತ ಹೇಳಿರ್ತಕ್ಕಂಥದ್ದು ನಮಗೆ ಶಿಕ್ಷಕರು ಹೇಳಿದ್ದಾರೆ. ಯು ಜಿ ಸಿಗೂ ಯು ಜಿ ಡಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಯನ್ನು ಈ ಕ್ಷೇತ್ರದಲ್ಲಿ ನಿಲ್ಲಿಸಿದ್ದಾರೆ. ಒಂದು ವೇಳೆ ಆತ ಗೆಲ್ತಾನೆ ಹಣಬಲದಿಂದ ಅನ್ನೋದಾದರೆ ಈ ಶಿಕ್ಷಕರ ಕ್ಷೇತ್ರದ ಅಧಪತನಕ್ಕೆ ಅದು ಸಾಕ್ಷಿ ಆಗ್ಬಿಡುತ್ತೆ. ನಾನು
ಇದು ಇದು ಪ್ರಜಾಪ್ರಭು ಅದೇನು ಡೆಮಾಕ್ರಸಿ ಒಂದು ದುರಂತನ ಸರ್ ಇದು?
ಇಲ್ಲ ಡೆಮಾಕ್ರಸಿಯ ದುರಂತ ಅಂತ ಹೇಳಲ್ಲ, ಇದು ರಾಜಕೀಯ ಪಕ್ಷ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಜೆ ಡಿ ಎಸ್ನ ರಾಜಕೀಯ ಜೆ ಡಿ ಎಸ್ನಂಥ ರಾಜಕೀಯ ಪಕ್ಷದ ನೈತಿಕ ದಿವಾಳಿತನ, ಬೌದ್ಧಿಕ ದಿವಾಳಿತನ ಅಂತ ನಾನು ಹೇಳ್ತೀನಿ.
ಓಕೆ, ನೀವು ಹೇಳ್ತಾ ಇದ್ದೀರಿ ಶಿಕ್ಷಕರ ಕ್ಷೇತ್ರ ಎಸ್ ಎಲ್ ಸಿ ಓದಿರೋರನ್ನ U G D U G C ಬರ್ದಿರೋರನ್ನ ಅಂತ. ಬಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಯಾವುದೇ ಒಂದು ಚುನಾವಣೆಗೆ ನಿಲ್ಲಬೇಕಾದ್ರೆ ಶಿಕ್ಷಣ ಅರ್ಹತೆಯೂ ಇಲ್ಲ, ಯೋಗ್ಯತೆಯೂ ಇಲ್ಲ. ವೆರಿ ಕ್ಲಿಯರ್ ಕಟ್ ಆಗಿ ಹೇಳಿದರೆ ಯಾರು ಯಾವುದೇ ಚುನಾವಣೆಗೆ ಬೇಕಾದರೂ ಸ್ಪರ್ಧೆ ಮಾಡ್ಬೋದು ಅಂತ. ಆ ಕ್ರೈಟೀರಿಯಾದಲ್ಲಿ ಸಂವಿಧಾನ ಕೊಟ್ಟರೆ ಅವಕಾಶವನ್ನು ಅವ್ರು ಬಳಸ್ಕೊಂಡಿದ್ದಾರೆ. ಅದರಲ್ಲಿ ಏನು ತಪ್ಪಿದೆ ಸರ್?
ಇದು ಸಂವಿಧಾನ ಕರ್ತೃಗಳು ಇಂಥ ಒಂದು ವಿಕೃತ ಮನಸ್ಥಿತಿ ಇರ್ತಕ್ಕಂಥ ಪಕ್ಷ ಮತ್ತು ಆ ಪಕ್ಷದ ಹೈಕಮಾಂಡ್ಗಳು ಕೂಡ ಬರ್ತಾರೆ ಅಂತಕ್ಕಂಥ ಅವ್ರು ಊಹೆ ಮಾಡಿರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರು ಸ್ಟೇಟ್ಸ್ಮನ್. ಅವರು ಅವರು ಯೋಚನೆ ಮಾಡಿದಂಥ ರೀತಿ ಹೆಂಗಿತ್ತಂತಂದರೆ, ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಪ್ರಜೆಗಳು, ಅಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಒಂದು ಘನತೆ ಗೌರವದಿಂದ ಅವರು ನಡ್ಕೊಳ್ತಾರೆ. ಗುಲಾಮರಾಗಿದ್ದಂಥ, ಬ್ರಿಟಿಷರ ಗುಲಾಮರಾಗಿದ್ದಂಥ ಈ ಸಮಾಜ ಈಗ ಲಿಬರೇಟ್ ಆಗಿದೆ, ಸ್ವತಂತ್ರ ಆಗಿದ್ದಾರೆ. ಸ್ವತಂತ್ರರಾದ ಮೇಲೆ ಅದಕ್ಕೆ ತಕ್ಕಂಥ ಘನತೆ ಗೌರವದಿಂದ ನಡ್ಕೊಳ್ತಾರೆ ಅಂತಕ್ಕಂಥ ಒಂದು ದೂರದೃಷ್ಟಿ ಇತ್ತು ಅವ್ರಿಗೆ. ಈ ಮಟ್ಟದ ನೀಚತನ ಕೀಳಿತಾರೆ ಅಂತ ಖಂಡಿತ ಅವ್ರು ಅನ್ಕೊಂಡಿರ್ಲಿಲ್ಲ. ಡೆಮಾಕ್ರಸಿನಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಆದರೆ ಇದು ಶಿಕ್ಷಕರ ಕ್ಷೇತ್ರ. ಈ ಶಿಕ್ಷಕರ ಕ್ಷೇತ್ರದ ವಿಶೇಷತೆ ಏನಂದರೆ ನೋಡಿ, ಪ್ರೈಮರಿ ಸ್ಕೂಲ್ ಟೀಚರ್ಸು ಓಟೆ ಹಾಕೋಕ್ಕಾಗಲ್ಲ ಅವರು. ಯಾಕೆ? They are not voters, ಟೀಚರ್ಸೇ not voters. ಆದರೆ ಎಸ್ ಎಸ್ ಎಲ್ ಸಿ ಅವ್ರ ಅಭ್ಯರ್ಥಿ ಅನ್ನೋದಾದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಇದು ಎಂಥ ಅಧಪತನ ಅಂತೇಳಿ.
Thank you so much sir.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬಿ ಎಸ್ ಪಿಯ ರಾಜ್ಯ ಉಸ್ತುವಾರಿ ಕೃಷ್ಣಮೂರ್ತಿರವರ ಮಾತು. ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ ಒಂದೊಂದು ಬಾರಿ ಎಂತಹ ಪರಿಸ್ಥಿತಿಗಳು ಬರ್ತದೆ ಅನ್ನೋದನ್ನು ತುಂಬ ಸೂಕ್ಷ್ಮವಾಗಿ ಆ ಸಮಾಜವನ್ನು ಎಚ್ಚರಿಸ್ತಕ್ಕಂಥ ಒಂದು ಸಂದರ್ಶನವನ್ನು ಕೊಟ್ಟಿದ್ದಾರೆ. ಅಲ್ಟಿಮೇಟ್ಲಿ ಓಟ್ ಹಾಕೋರಂತೂ ಶಿಕ್ಷಕರೇ, ಪ್ರೊಫೆಸರ್ಗಳೇ. ಶಿಕ್ಷಕರ ಕ್ಷೇತ್ರದಲ್ಲಿ ಓಟ್ ಹಾಕಿಸ್ಕೊಳ್ಳೋರ್ದು ಕೂಡ ಅಭ್ಯರ್ಥಿಗಳು ಹನ್ನೊಂದು ಜನ ಅಖಾಡದಲ್ಲಿದ್ದಾರೆ. ಈ ಹನ್ನೊಂದು ಜನ ಅಖಾಡದಲ್ಲಿ ಇರ್ತಕ್ಕಂತಹ ಅಭ್ಯರ್ಥಿಗಳ ಯೋಗ್ಯತೆ, ವಿದ್ಯಾರ್ಹತೆ, ಅವರ ಕ್ವಾಲಿಫಿಕೇಷನ್, ಅವರ ಚರಿತ್ರೆ ಏನು ಅನ್ನೋದನ್ನು ತಿಳಿದುಕೊಂಡ್ರೆ ಶಿಕ್ಷಕರು ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.